ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಬನ್ನಿ, ನಾನು ಇವತ್ತು ಚಿತ್ರದುರ್ಗ ಮಾರುಕಟ್ಟೆಯಲ್ಲಿದ್ದೀನಿ. ಬನ್ನಿ, ಹತ್ತಿ ಬೆಲೆ ಯಾವ ರೀತಿ ನಡೀತಾ ಇದೆ, ಬೆಳೆದಂಥ ರೈತರನ್ನ ಕೇಳ್ತಾ ಹೋಗ್ತೀನಿ. ನಮಸ್ತೆ ಯಜಮಾನ್ರಿ, ತಮ್ಮ ಹೆಸರು?
ಈಶ್ವರ.
ಸರ್, ತಮ್ಮ ಹೆಸರು? ತಿಪ್ಪೇಸ್ವಾಮಿ ಅಂತ. ಅಣ್ಣ, ನಮ್ಮ ಹೆಸರು? ನಾಗರಾಜ್ ಅಂತ.
ಓಬಯ್ಯ.
ಓಬಯ್ಯ, ಓಬಯ್ಯ ಅಂತ. ಯಜಮಾನ್ರೆ? ಹನುಮಂತಪ್ಪ ಅಂತ. ಲಕ್ಷ್ಮಣರಾವ್ ಅಂತ. ಸರ್, ತಮ್ದು ಯಾವ ಊರು?
ರಾಯಾಪುರ.
ರಾಯಪುರ ಎಲ್ಲಿ ಬರುತ್ತೆ?
ಮೊಳಕಾಲ್ಮೂರು ಹತ್ರ ಸರ್.
ಮೊಳಕಾಲ್ಮೂರು ತಾಲೂಕು.
ಮೊಣಕಾಲ್ಮೂರು ತಾಲೂಕು.
ಮೊಳಕಾಲ್ಮೂರು ತಾಲೂಕು,
ಹಾಂ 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 ಹಾಂ.
ಬಳ್ಳಾರಿ ಟು ಬೆಂಗಳೂರು.
ಬೆಂಗ್ ಬಳ್ಳಾರಿ ಟು ಬೆಂಗಳೂರು.
ಬೆಂಗಳೂರು.
ಯಾವ ಹತ್ತಿ ಬೆಳೆದಿರೋದು ನೀವು?
ಬನ್ನಿ.
ಬನ್ನಿ.
ಬನ್ನಿ ಹತ್ತಿ. ಈಗ ಬೆಳೆದಿದ್ದೀರಲ್ಲ, ನೀರಾವರಿಗೆ ಬೆಳೆದಿದ್ದೀರಾ?
ಬನ್ನಿ.
ಹಾ, ನೀರಾವರಿಗೆ.
ನೀರಾವರಿ ಬೆಳೆದೀವಿ ಸರ್ ನಾವು.
ಹಾಂ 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 ಹಾಂ. ಏನು ರೇಟ್ ಇದೆ ಬನ್ನಿ ಹತ್ತಿ?
ಏಳು ಸಾವಿರದ ಮುನ್ನೂರು ನಾನ್ನೂರು ಐತೆ.
ಏಳು ಸಾವಿರ
ಏಳು ಸಾವಿರದ
ಮುನ್ನೂರರಿಂದ ನಾನ್ನೂರು.
ಮುನ್ನೂರು ನಾನ್ನೂರು.
ಏಳು ಸಾವಿರದ ಮುನ್ನೂರು ನಾನ್ನೂರು ಫೈನಲ್ ರೇಟು.
ನಾನ್ನೂರು. ಹಾಂ.
ಹ್ಞೂ, ಫೈನಲ್.
ಹಾಂ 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 ಹಾಂ. ಈಗ ನೀರಾವರಿಗೆ ಬೆಳಿತೀರಲ್ಲ, ಒಂದು ಎಕರೆಗೆ ಏನು ಇಳುವರಿ ತೆಗಿತೀರಾ?
ಏಳು ಕ್ವಿಂಟಲಿಂದ ಎಂಟು ಕ್ವಿಂಟಲ್.
ಮೂ ಎಂಟು ಗಂಟೆವರೆಗೆ ಬರ್ತೈತೆ.
ಏಳರಿಂದ ಎಂಟು.
ಎಂಟು.
ಎಂಟು ಕ್ವಿಂಟಲ್.
ಹಾಂ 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 ಹಾಂ. ವರ್ಷ ಇದೇ ಟೈಮ್ಗೆ ನೀವು
ಹಾಂ, ಇದೇ ಟೈಮ್ಗೆ ಸರ್ ವರ್ಷ ಬರ್ತಾರ.
ಹಾಂ, ವರ್ಷ ಇದೆ.
ನೀರೆಲ್ಲ ಆಗ್ತಾವ ನಿಮ್ಮ ಕಡೆ?
ಹಾಂ, ನೀರು ಆಗ್ತಾವ.
ನೀರು ಆಗ್ತವೆ, ಕಡಿಮೆ ಆಗಿದೆ, ಮಳೆ ಇಲ್ಲ.
ಹಾಂ
ಹಾಂ, ಮಳೆ ಇಲ್ಲ,
ನಮ್ಮ ಕಡೆ ಮಳೆ ಇಲ್ಲ,
ಹಾಂ ಹಾಂ.
ಸ್ವಲ್ಪ ನೀರು ಕಡಿಮೆ ಆಗಿದೆ ಈಗ ಸ್ವಲ್ಪ.
ನಮ್ಮ ತಾಲೂಕೇ ಇಲ್ಲ ಮಳೆ.
ಹೌದಾ?
ಮೊಳಕಾಲ್ಮೂರು ತಾಲೂಕು ಮಳೆ ಇಲ್ಲ.
ಹಾಂ, ನೀರು ಕಡಿಮೆ ಆಗಿದೆ.
ಹಾಂ ಹಾಂ. ಹೋದ ವರ್ಷಕ್ಕೆ ಕಂಪೇರ್ ಮಾಡಿದ್ರೆ ಈ ವರ್ಷ ರೇಟು ಪರವಾಗಿಲ್ಲ ಅನ್ಸುತ್ತಾ ಏನು ಅಷ್ಟೇ ಇದೆ?
ಇಲ್ಲ, ಆ ವರ್ಷ ಸ್ವಲ್ಪ ಡೌನ್ ಆಗಿತ್ತು, ಈ ವರ್ಷ ಮೇಲೆ ಸ್ವಲ್ಪ.
ಇವಾಗ ಸ್ವಲ್ಪ ಮೇಲು.
ಸ್ವಲ್ಪ ಮೇಲೆ.
ಹೋದ ವರ್ಷ ಆರು
ಹೋದ ವರ್ಷ ಏನು ರೀ?
ಈ ವರ್ಷ
ಏಳು ಸಾವಿರದ ಒಳಗಿತ್ತು.
ಸಾವಿರದ ಎಂಟುನೂರ ಚಿಲ್ಲರೆ ಕೊಟ್ಟಿದ್ವಿ.
ಹಾಂ,
ಈ ವರ್ಷ ಒಳಗೆ ಇತ್ತು.
ಈ ಸಲ ಒಂದು ಐನೂರು ರೂಪಾಯಿ ಜಾಸ್ತಿ ಆಗಿದೆ ಅಣ್ಣ.
ಏಳು ಸಾವಿರದ ಒಳಗಿತ್ತು, ಈಗ ಈ ವರ್ಷ ಏಳು ಸಾವಿರ ಮೇಲೆ ಆಗೈತೆ ಸ್ವಲ್ಪ.
ಏಳು ಸಾವಿರದ ಮೇಲೆ ಆಗೈತೆ. ಹೋದ ಸರಿ ಒಂದು ಐನೂರು ಕಮ್ಮಿ ಇತ್ತಾ?
ಮೇಲೆ ಆಗೈತೆ, ಕೆಮ್ಮಿತ್ತು.
ಹಾಂ ಹಾಂ. ಒಂದು ಎಕರೆಗೆ ಎಷ್ಟು ಕ್ವಿಂಟಲ್ ತೆಗಿತೀರಾ ಯಜಮಾನ್ರೆ?
ಎಂಟು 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 ಕ್ವಿಂಟಲ್.
ಎಂಟು ತೆಗಿತೀರಾ? ಹಾಂ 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 ಹಾಂ. ಮತ್ತೆ ಈಗ ಹಾಕಿದ್ದೀರಾ ಮಳೆಗಾಲದ್ದು?
ಮಳೆಗಾಲ ನಾವು ಹಾಕಲ್ಲ.
ನೀವು ಹಾಕೋದೇ ನೀರಾವರಿಗೆ.
ಹ್ಞೂ,
ನೀರಾವರಿಗೆ. ಮತ್ತೆ ತಿರ್ಗಿ ಮೆಕ್ಕೆಜೋಳ ಹಾಕ್ತೇವೆ.
ಹಾಂ.
ಮೆಕ್ಕೆಜೋಳ ಹಾಕ್ತೀವಿ.
ಈಗ ಮೆಕ್ಕೆಜೋಳ ಹಾಕ್ತೀರಾ?
ಮೆಕ್ಕೆಜೋಳ ಈಗ ಕೂಳಿಗೆ ಮ- ಮತ್ತೆ ಮೆಕ್ಕೆಜೋಳ ಹಾಕ್ತೀವಿ.
ಅದೇ ಹತ್ತಿ ಕೂಳಿಗೆನೆ ಮೆಕ್ಕೆಜೋಳ.
ಹತ್ತಿ ಕೂಳಿಗೆ ಹಾಕ್ತೀರಾ?
ಹಾಂ, ಹಾಕಿದ್ವಿ.
ಬರುತ್ತಾ? ಏನು ತೊಂದರೆ ಆಗಲ್ಲ?
ಏನು ತೊಂದರೆ ಆಗಲ್ಲ.
ಹಾಂ, ಏನು ತೊಂದರೆ ಆಗಲ್ಲ.
ಹಾಂ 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 ಹಾಂ. ನಿಮಗೆ ಈ ರೇಟ್ ವರ್ಕೌಟ್ ಆಗುತ್ತಾ?
ಆಗಲ್ಲ, ಆಗಲ್ಲ, ವರ್ಕೌಟ್ ಆಗಲ್ಲ.
ಆಗಲ್ಲ. ಮಾಡಿದ ಕೂಲಿ ಖರ್ಚು,
ಆಗಲ್ಲ ಸರ್,
ಖರ್ಚು ಜಾಸ್ತಿ ಐತೆ ಸರ್.
ಬಂಡವಾಳ ಬಂಡವಾಳ ಇವತ್ತಿನ ಬಂಡವಾಳಕ್ಕೆ.
ಆಗನೇ ಇಲ್ಲ.
ಖರ್ಚು ಜಾಸ್ತಿ ಆಗ್ತೈತೆ.
ಆಗಲ್ಲ, ಆಗ ಬರೋದನೇ ಇಲ್ಲ.
ಹಾಂ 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 ಹಾಂ
ಇನ್ನೂರ ಐವತ್ತು ರೂಪಾಯಿ ಕೂಲಿ.
ಹಾಂ
ಒಂದು ಬೇಸಾಯ ಮಾಡಿಸ್ಬೇಕಂದ್ರೆ
ಒಂದು ಚೀಲ ಗೊಬ್ಬರ ಹದಿನೇಳು ರೂಪಾಯಿ.
ಹಾಂ.
ಹದಿನೇಳು ರೂಪಾಯಿ. ಯಾವುದು ಕಡಿಮೆ ಇಲ್ಲ.
ಔಷಧ.
ಒಂದ್ಸರಿ ಬೇಸಾಯ ಹೊಡೆದ್ನಪ್ಪ ಅಂದ್ರೆ ಸಾವಿರ ರೂಪಾಯಿ
ಹಾ, ಒಂದು
ಸಾವಿರ ರೂಪಾಯಿ ಬೇಕು.
ತಗಂತಾರೆ.
ಗಳೆಗೆ ಸಾವಿರ ರೂಪಾಯಿ ಬೇಸಾಯ ಹೊಡೆದ್ರೆ.
ಅದೇ ಅದೇ ಅದೇ.
ಯಾವುದು ನಮಗೆ ಇಲ್ಲ, ಉಳಿತಾಯನೇ ಇಲ್ಲ.
ಕಡಿಮೆ ಯಾವ್ದು ಇಲ್ಲ ಸರ್.
ಹಾಂ ಹಾಂ.
ಏನು ನಾವು ರೈತರೆಲ್ಲ ಮಾಡ್ಬೇಕಷ್ಟೇ.
ಅದೇ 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 ಅದೇ. ಎಷ್ಟು ಕ್ವಿಂಟಲ್ ತಂದಿದ್ದೀರಾ ನೀವು?
ನಾವು ಒಂದು ಎಕರೆಗೆ ಏಳು ಕ್ವಿಂಟಲ್ ಅರವತ್ತೊಂಬತ್ತು ಕೆ ಜಿ ತಂದಿದ್ದೀನಿ.
ಏ, ನೀವು ಅಣ್ಣ?
ನಾ ಡ್ರೈವರ್ ಅಲ್ಲ.
ಡ್ರೈವರಾ ನೀವು?
ನಾನು ಹದಿಮೂರು ಕ್ವಿಂಟಲ್ ಬಂದೈತೆ ಸರ್.
ಹೌದಾ? ಎಷ್ಟು ಎಕರೆ?
ಇದೇ ತಡೆ ಫಸ್ಟ್ ಬಂದಿರೋದು.
ಇಲ್ಲ, ಭಾಳ ದಿನ.
ನಾಲ್ಕು ಎಕರೆ ಅವರು.
ನಾಲ್ಕು ಎಕರೆನಾ? ಹಾಂ ಹಾಂ.
ಒಂದು ಒಂದು ಎಕರೆ ನಮ್ದು.
ನಿಮ್ದು ಯಜಮಾನ್ರೆ?
ನಂದು ನಾ ಒಂದ್ ಎಕರೆ ಒಂದ್ ಎಕರೆಗೆ ನಾಲ್ಕು ಕ್ವಿಂಟಲ್ ತಂದಿದ್ದೀನಿ.
ಹಾಂ.
ಇದನ್ನ ಫಸ್ಟ್ನೇ ತಿನ್ನ ಬರೋದು ಭಾಳ ಇಲ್ಲ.
ಇನ್ನೂ ಬರೋದೈತೆ ನಿಮ್ಮದು ಐತೆ ಬರೋದು?
ಹಾ, ಇನ್ನ ಬರವ ಒಂದೊಂದೇ ತಡೆ ಬಿಟ್ಕೊಂಡು
ಹಾಂ, ಐತೆ, ಇನ್ನೂ ಐತೆ.
ಇಲ್ಲ, ಭಾಳ ಇದೆ.
ಬಂದಿರೋದು.
ಅದೇ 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 ಅದೇ.
ಇನ್ನೊಂದು ಕ್ವಿಂಟಲ್ ಬರ್ಬೋದು ಅಷ್ಟೇ.
ನಿಮ್ಮದು ನಿಮ್ದು ಇನ್ನೂ ಭಾಳ ಐತೆ.
ನಮ್ದೆಲ್ಲ ಐತೆ ಸರ್.
ಹಾಂ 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 ಹಾಂ. ಅವಾಗಿಂದ ಬಿಡ್ಸಿದ್ದು ಬಿಡಿಸಿದ್ದೆ ತಗೊಂಬಂದ್ಬಿಡ್ತೀರಾ?
ಹಾ, ಇಲ್ಲ ಇಲ್ಲ,
ಹ್ಞೂ,
ಹಾಂ,
ನಾಲ್ಕು ದಿವ್ಸ ಬಿಟ್ಕೊಂತೀವಿ.
ನಾಲ್ಕು ದಿವಸ ಒಂದು ವಾರ ಆರ್ಬೇಕದು.
ಆರಬೇಕು.
ರಜೆ ಆಗ್ಬೇಕು.
ಡ್ರೈ ಆಗ್ಬೇಕು ಮಾಲು.
ಡ್ರೈ ಆದರೆ ನೂರು ರೂಪಾಯಿ ಚೆನ್ನಾಗಾಗುತ್ತೆ ರೇಟ್ ಅಂತ.
ಹಾ.
ಅದೇ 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 ಅದೇ.
ನಮಗೆ ಇದು ನೋಡ್ತಾ ಹನ್ನೆರಡು ಹನ್ನೆರಡು ಸಾವಿರ ಅಂತ ಇರ್ಬೇಕು ಕಂಪಲ್ಸರಿ.
ರೇಟ್ ಇನ್ನೂ ಜಾ
ಹಂಗಾದ್ರೆ ಎಲ್ಲ ಮೇಂಟೈನ್ ಆಗುತ್ತೆ.
ಅದೇ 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 ಅದೇ
ಹನ್ನೆರಡು ಸಾವಿರ ಇರ್ಬೇಕು, ಹಂಗಾದ್ರೆ ರೇಟ್ ಸರಿ ಹೋಗುತ್ತೆ.
ನಿಮಗೆ ಏಳು ಎಂಟು ವರ್ಕೌಟ್ ಆಗಲ್ಲ.
ಹ್ಞೂ, ರೈತರಿಗೆ ಇಲ್ಲ, ಆಗಲ್ಲ ಆಗಲ್ಲ.
ಅಲ್ಲಾದ ಅಲ್ಲಿ ಕೂಲಿ ಖರ್ಚು ಅಲ್ಲಿ ಸರಿ ಹೋಗುತ್ತೆ.
ಹ್ಞೂ, ಅಲ್ಲಿಗೆ ಸರಿ ಆಗುತ್ತೆ.
ಏ ಹೊಲ ಬೀಳಿರ್ಬಾರ್ದಂತ ಮಾಡೋದು.
ಮಾಡೋದು ಅಷ್ಟೇ. ಇವಾಗ ಬೀಳಿಟ್ರೆ ಏನಂತಾರೆ, ಬೀಳಿಟ್ಟಿದ್ದೆ ನೀವು ಅಂತಾರೆ.
ಅದೇ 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 ಅದೇ.
ಹನ್ನೆರಡು ಸಾವಿರ ಇದ್ದರೆ ರೈತರಿಗೆ ಒಳ್ಳೆ ಉಳಿತಾಯ ಐತೆ.
ಹಾಂ ಸರಿ ಆಯ್ತು, ಧನ್ಯವಾದ.
ನಮಗೆ ಒಂದು ಐನೂರು ಸಾವಿರ ಸಿಗುತ್ತೆ ಕ್ವಿಂಟಲ್ಗೆ ಅವಾಗ.
ಹಾಂ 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 ಮತ್ತೆ ಏನೇನು ಬೆಳೆ ಬೆಳಿತೀರಿ ನಿಮ್ಮ ಕಡೆ?
ನಾವು ಈರುಳ್ಳಿ, ರಾಗಿ, ಜೋಳ, ಮೆಕ್ಕೆಜೋಳ, ಭತ್ತ ಎಲ್ಲ ಬೆಳಿತೀವಿ, ಎಲ್ಲ ಬೆಳಿತೀವಿ.
ಹ್ಞೂ ಹಾಂ ಎಲ್ಲ ಈರುಳ್ಳಿ ಬೆಳೆದಿದ್ರಿ ಈ ವರ್ಷ?
ಬೆಳೆದಿಲ್ಲ ಈ ವರ್ಷ ಹಾಕಿ
ಇಲ್ಲ ಸರ್, ಈ ವರ್ಷ ಹಾಕಿಲ್ಲ.
ಈ ವರ್ಷ ನೀರು ಕಮ್ಮಿ ಆಗಿದಾವ ಅಂತನಾ?
ನೀರು ಕಮ್ಮಿ ಆಗಿದೆ ನಮಗೆ.
ಬೇಸಿಗೆಗ ನೀರು ಕಡಿಮೆ ಆಗಿತ್ತಲ್ಲ.
ನೋಡ್ಸಾ, ಕಾಲು ಪರ್ಸೆಂಟ್ ಮಳೆ ಬರುತ್ತೆ, ಮುಕ್ಕಾಲು ಪರ್ಸೆಂಟ್ ಮಳೆ ಇಲ್ಲ ನಮಗೆ.
ಹಾಂ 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 ಹಾಂ
ಈಗಲೂ ಮಳೆ ಇಲ್ಲ, ಬಿತ್ತಕ್ಕೆ ಮಳೆ ಇಲ್ಲ ಮೊಳಕಾಲ್ಮೂರು ತಾಲೂಕು.
ಹಾಂ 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 ಹಾಂ
ಹಂಗೆ ಬಿತ್ತಿದೀವಿ, ಹಂಗೆ ಹಂಗೆ ಹುಟ್ತಾ ಇದೆ.
ಸರ್ ಆಯ್ತು, ಬಾರಮ್ಮ ಆಯ್ತು ಸ್ವಲ್ಪ.
ಸರಿ, ಬರಮ.
Okay, thank you sir, thank you.